ಹೋಳಿ ಬಣ್ಣಗಳಿಂದ ನಿಮ್ಮ ಕೂದಲನ್ನು ರಕ್ಷಿಸುವುದು ಹೇಗೆ? ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಎಲ್ಲರಿಗೂ Padu Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೀವಿ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಬಣ್ಣಗಳನ್ನು ಹಚ್ಚಿಕೊಳ್ಳದೇ ಇದ್ದರೆ ಹೋಲಿ ಅನ್ನೋದು ಆಗಲ್ಲ. ಕೆಲವರು ಈ ಹಬ್ಬದಿಂದ ದೂರ ಇರುತ್ತಾರೆ, ಆದರೆ ಹೆಚ್ಚಿನ ಜನರು ಹೋಲಿಯಿಂದ ತಮ್ಮ ಎಲ್ಲ ಕಷ್ಟ ಪಾಡುಗಳನ್ನು ಬಿಗಿದಿಟ್ಟು ಬಣ್ಣದೊಂದಿಗೆ ಆಟವಾಡುತ್ತಾರೆ. ಹುಡುಗರು ಮತ್ತು ಹುಡುಗಿಯರು ಇಬ್ಬರೂ ತಮ್ಮ ಕೂದಲಿನ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಲೇಬೇಕು ಹಾಗೂ ವಹಿಸುತ್ತಾರೆ. ಆದರೆ ಹುಡು ಹುಡುಗ ಹುಡುಗರಿಗಿಂತ ಹುಡುಗಿಯರು ತಮ್ಮ ಕೂದಲಿನ ಮೇಲೆ ಹೆಚ್ಚು ಆರೈಕೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಿಮ್ಮ ಕೂದಲನ್ನು ಬಿಚ್ಚಿ ಇಡಬೇಡಿ. ಎಲ್ಲದಕ್ಕೂ ನೀವು ನೋಡಿ, ಎಲ್ಲ ಏನೆಲ್ಲ ಮಾಡಬಾರ್ದು ಅದನ್ನೆಲ್ಲ ಹೇಳ್ತಾ ಇದ್ದೇನೆ, ನೋಡಿಕೊಳ್ಳಿ. ಹೋಲಿ ಹೋಲಿಯಂದು ರೀಲ್ಸ್ಗಾಗಿ ಅನೇಕರು ತಮ್ಮ ಕೂದಲನ್ನು ಬಿಚ್ಚಿ ಇಡುತ್ತಾರೆ. ಆದರೆ ಈ ರೀತಿ ಬಣ್ಣಗಳೊಂದಿಗೆ ಆಟವಾಡುವುದರಿಂದ ನಿಮ್ಮ ಕೂದಲಿನ ಹೆಚ್ಚಿನ ಹಾನಿಯಾಗುತ್ತದೆ. ಆದ್ದರಿಂದ ಹೋಲಿ ಆಡುವಾಗ ನಿಮ್ಮ ಕೂದಲನ್ನು ಬಿಗಿಯಾಗಿ ಕಟ್ಟಿಕೊಳ್ಳಿ. ಹೋಲಿ ಹಬ್ಬದಂದು ತಲೆಗೆ ಟೋಪಿ ಧರಿಸಲು ಮರೆಯಬೇಡಿ. ಹೀಗೆ ಮಾಡುವುದರಿಂದ ನಿಮ್ಮ ಕೂದಲು ಹೆಚ್ಚಿನ ಕೂದಲಿಗೆ ಬಣ್ಣಗಳಿಂದ ಸುರಕ್ಷಿತವಾಗಿರುತ್ತದೆ. ನಿಮ್ಮ ಕೂದಲಿಗೆ ಎಣ್ಣೆ ಹಚ್ಚಿ. ಹೋಲಿ ಆಡುವ ಮೊದಲು ನಿಮ್ಮ ಕೂದಲಿಗೆ ಎಣ್ಣೆ ಹಚ್ಚಿ ಬಿಗಿಯಾಗಿ ಜಡೆ ಕಟ್ಟಿಕೊಳ್ಳಿ. ಕೂದಲು ಬಣ್ಣ ಮಾಸದಂತೆ ರಕ್ಷಿಸಲು ನಿಂಬೆ ರಸವನ್ನು ಎಣ್ಣೆಯೊಂದಿಗೆ ಬೆರೆಸಿ ಕೂದಲಿಗೆ ಹಚ್ಚಿಕೊಳ್ಳಿ ಅಂತಲೇ ಹೇಳ್ತೇನೆ. ನಿಮ್ಮ ಕೂದಲಿಗೆ ರಕ್ಷಣಾತ್ಮಕ ಪದ ಪದರಗಳನ್ನು ರಕ್ಷಿಸಿ. ಹೋಲಿ ನಂತರ ಸ್ವಚ್ಛಗೊಳಿಸುವುದು ಹೇಗೆ? ಹಾಗಾದರೆ ಕೂದಲು ಹೋಲಿ ಆಡಿದ ನಂತರ ಕಠಿಣ ಶ್ಯಾಂಪನ್ನು ಬಳಸಬೇಡಿ. ನಿಮ್ಮ ಕೂದಲನ್ನು ಸ್ವಚ್ಛಗೊಳಿಸಿದ ನಂತರ ಅದನ್ನು ಚೆನ್ನಾಗಿ ಕನ್ ಕಂಡೀಷನರ್ ಮಾಡಿ. ನೀವು ನಿಮ್ಮ ಕೂದಲು ತುಂಬ ಜಟಿಲವಾಗಿದ್ದರೆ ಹಣ್ಣಾದ ಬಾಳೆಹಣ್ಣಿನ ತಿರುಳು, ಮೊಸರು ಮತ್ತು ಅಲೋವೆರಾ ಜೆಲ್ ಅನ್ನು ಬೆರೆಸಿ ಪೋಸ್ಟ್ ಪೇಸ್ಟ್ ಮಾಡಿ ಅದನ್ನು ಮಿಶ್ರಣವನ್ನು ನಿಮ್ಮ ತಲೆಗೆ ಹಚ್ಚಿಕೊಳ್ಳಿ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ.